ಕಲಬುರ್ಗಿ ಜಿಲ್ಲೆಯ ಆಳಂದ ತಾಲೂಕಿನ ಖಜೂರಿ ಗ್ರಾಮದ ಹೊಲವೊಂದರಲ್ಲಿ ಏನು ಪಾಂಡುರಂಗ ಅಂತಕ್ಕಂಥ ಕುರಿಗಾಯಿ ಮೇಲೆ ಏನಿಂದ ಹಲ್ಲೆ ಮಾಡಿರ್ತಕ್ಕಂಥ ಪ್ರಕರಣ ಭಾಳ ಹೇಯ ಕೃತ್ಯ. ಇದು ಮನುಷ್ಯತ್ವ ಮತ್ತು ಮಾನವೀಯತೆಯನ್ನು ಮೀರಿ ಮಾಡಿರ್ತಕ್ಕಂಥ ಕೃತ್ಯ. ಇದು ಅತ್ಯಂತ ಖಂಡನಾರ್ಹ. ಇದನ್ನು ನಮ್ಮ ಕೋಮರಾಮ್ ಭೀಮ್ ಗೊಂಡ್ ಕುರುಬ ಸಂಘದ ಮೂಲಕ ನಾವು ಇದನ್ನು ಖಂಡಿಸ್ತೀವಿ. ಇವತ್ತು ಯಾವ ವ್ಯಕ್ತಿ, ಯಾವ ಸಮುದಾಯ, ಯಾವ ಜಾತಿ ಮುಖ್ಯ ಅಲ್ಲ, ಮಾಡಿರ್ತಕ್ಕಂಥ ಆ ಕೃತ್ಯವನ್ನು, ಆ ವ್ಯಕ್ತಿಯನ್ನು ನಾವು ಖಂಡಿಸ್ತೀವಿ. ಇವತ್ತು ಕುರಿಗಾಯಿಗಳ ಈ ಕುರುಬರ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಕುರಿಗಾಯಿಗಳ ಪರಿಸ್ಥಿತಿ ಏನಾಗಿದೆ ಈ ರಾಜ್ಯದಲ್ಲಿ ಅಂತಂದರೆ, ಇವತ್ತು ರಾಜ್ಯದಲ್ಲಿ ಕುರುಬರಿಗೆ ಕುರಿಗಾಯಿಗಳ ರಕ್ಷಣೆ ಇದೆಯಾ ಎಂಬ ಪ್ರಶ್ನೆ ಇವತ್ತು ಪ್ರತಿಯೊಬ್ಬರ ಮನದಲ್ಲಿ ಮೂಡತಕ್ಕಂಥ ಪ್ರಶ್ನೆ. ಎರಡು ಸಾವಿರದ ಐದು ಆಗಸ್ಟ್ನಲ್ಲಿ ಕುರಿಗಾರರ ಹಿತರಕ್ಷಣಾ ಕಾಯ್ದೆಯನ್ನ ಸರ್ಕಾರ ಕಾನೂನು ಜಾರಿಗೆ ತಂದಿದೆ. ಅದನ್ನ ನಾವು ಸ್ವಾಗತ ಮಾಡ್ತೀವಿ. ಈ ಮೂಲಕ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ, ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ನಮ್ಮ ಕಲಬುರ್ಗಿ ಜಿಲ್ಲೆಯ ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆಜಿ ಸಾಹೇಬರಿಗೆ ನಾನು ತಮ್ಮ ಮೂಲಕ ಮನವಿ ಮಾಡ್ಕೊಳ್ತೇನೆ. ದಯವಿಟ್ಟು ಏನು ಕಾನೂನು ಏನು ಕುರಿಗಾರ ಹಿತರಕ್ಷಣಾ ಕಾಯ್ದೆ ಕಾನೂನಿದೆ, ಅದು ಅನ್ವಯ ಆಗಬೇಕು. ನಾವು ಒಂದು ಕಳೆದ ಒಂದು ಮೂರ್ನಾಲ್ಕು ತಿಂಗಳ ಹಿಂದ್ಗಡೆ ಒಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಕುರಿಗಾಯಿಗಳಿಗೆ ಬಂದೂಕು ತರಬೇತಿ ಶಿಬಿರ ಆಯೋಜನೆ ಮಾಡಿದ್ರು. ತರಬೇತಿ ಕೊಟ್ಟು ನಂತರ ಅವರಿಗೆ ಬಂದೂಕು ಲೈಸೆನ್ಸ್ ಅನ್ನು ಕೊಟ್ಟಿದ್ರು. ಅದೇ ಮಾದರಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಗಳಿರ್ತಕ್ಕಂಥ ಕುರಿಗಾಯಿಗಳಿಗೆ ಬಂದೂಕು ತರಬೇತಿ ಶಿಬಿರವನ್ನು ಆಯೋಜನೆ ಮಾಡಿ ಅವರಿಗೆ ಕೂಡ ಬಂದೂಕು ಬಂದೂಕು ಲೈಸೆನ್ಸ್ ಕೊಡಿ ಅಂತಕ್ಕಂಥದ್ದು ಮನವಿಯನ್ನ ತಮ್ಮ ಮೂಲಕ ಸರ್ಕಾರಕ್ಕೆ ನಾನು ಒತ್ತಾಯಪಡಿಸ್ತೇನೆ. ಯಾಕೆ ಅಂತಂದ್ರೆ ಇವತ್ತು ಕುರುಬರ ಪರಿಸ್ಥಿತಿ ಬಹಳ ಗಂಭೀರ ಇದೆ. ಅವರು ಸಂಚಾರಿ ಕುರಿಗಳು, ಅಲೆಮಾರಿಗಳು. ಇವತ್ತು ಬಿಜಾಪುರದಿಂದ, ಶಾಪುರಿಂದ, ಸುರ್ಪುರಿಂದ, ಯಾದಗಿರಿಯಿಂದ ಇವತ್ತು ಕಲಬುರಗಿ ತನಕ ಬರ್ತಾರೆ. ಅವ್ರು ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಮೇಯಿಸ್ಕೊತ ಹೋಗ್ಬೇಕು. ಅಲ್ಲಿ ಏನಾದ್ರು ತಂದ ಕಾಡು ಪ್ರಾಣಿಗಳಿಂದ ರಕ್ಷಣೆ ಪಡಿಬೇಕು, ಇಂಥ ದುಷ್ಟ ವ್ಯಕ್ತಿಗಳಿಂದ ರಕ್ಷಣೆ ಪಡಿಬೇಕು. ಅವರ ಆತ್ಮರಕ್ಷಣೆಗಾಗಿ, ಸಾಮಾಜಿಕ ಭದ್ರತೆಗಾಗಿ ಅವರಿಗೆ ಬಂದೂಕು ಲೈಸೆನ್ಸ್ ಅನ್ನು ಕೊಡಬೇಕು ಅಂತಕ್ಕಂಥದ್ದು ಮುಖ್ಯ ಆಗ್ರಹ ನಮ್ಮ ಕೋಮರಾಮ್ ಭೀಮ್ ಗೊಂಡ ಸಂಘದ ಮೂಲಕ ನಾವು ಆಗ್ರಹ ಪಡಿಸ್ತೇವೆ. ವಿಶೇಷವಾಗಿ ಇವತ್ತೇನು ಆರೋಪಿ ಅದನ, ಅವನಿಗೆ ತಕ್ಷಣ ಬಂಧಿಸಬೇಕು. ಮತ್ತು ಏನು ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂಥ ಗಾಯಾಳು ಏನು ಪಾಂಡುರಂಗ ವ್ಯಕ್ತಿ, ಆತನಿಗೆ ಸೂಕ್ತವಾದ ಚಿಕಿತ್ಸೆಗೆ ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ ಸತ್ವ ಆಸ್ಪತ್ರೆಯಲ್ಲಿ. ಅದು ಏನು ಖರ್ಚು ವೆಚ್ಚ ಇದೆ ಸರ್ಕಾರ ಭರಿಸಬೇಕು. ಅವರ ಕುಟುಂಬಕ್ಕೆ ಒಳ್ಳೆಯ ಒಂದು ಪರಿಹಾರವನ್ನ ಮೊತ್ತವನ್ನ ಇಲ್ಲಿಯ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು ಕೊಡಬೇಕು. ಆ ಒಂದು ಸಂತ್ರಸ್ತ ಕುಟುಂಬ ಜೊತೆಗೆ ಇರಬೇಕು ಅಂತಕ್ಕಂಥ ಮನವಿಯನ್ನು ತಮ್ಮ ಮಾಡ್ತಾರೆ.